ಒಳಕ್ ಹೋಗಿ ಅದೇನ್ ಮಾತಾಡಿರು ಅದೇನ್ ಕೊಟ್ಟು ಬಂದ್ರು ಅಂತನ ಒಂದು ಗೊತ್ತಾಗ್ಲಿಲ್ವಲ್ಲ. ಏನೋ ಗುಸು ಗುಸು ಪಿಸು ಪಿಸು ಮಾತಾಡೋದು ಮಾತ್ರ ಕೇಳಿಸ್ತಾ ಇತ್ತು. ಅದೇನು ಅಂತನ ಸರಿಯಾಗಿ ಕೇಳಿಸ್ಲಿಲ್ಲ. ನನಗೂ ಒಂದಿಟ್ಟು ವಯಸ್ಸಾತು, ದೂರ್ಲದ್ದು ಜಾಸ್ತಿ ಕೇಳಲ್ಲ ಸರ್ನ. ಹ್ಮ್ ಏನ್ ಮಾಡೋದು? ಏನನ ಆಗ್ಲಿ, ಅಲಸ್ಮಕ್ಕ ಮತ್ತೆ ನಂದಿನಿ ನಮ್ ಸಿದ್ಧ ಎಲ್ಲಾರು ಬರ್ಲಿ. ಹ್ಮ್ ಹೇಳ್ತೀನಿ, ಹಿಂಗೆ ಹೋಗಿದ್ರು ಯಾತ ಬ್ಯಾಗ್ನಾಗ ತಕೊಂಡು ಅಂತ ಹಿಂಗೆ ಸುಳ್ಳು ಹೇಳಿರು ಬಟ್ಟೆ ಗಿಟ್ಟೆ ಅಂತನ ಹೇಳೇ ಹೇಳ್ತೀನಿ. ಹ್ಮ್ ಅದರಿಂದ ಏನಾದ್ರೂ ಉಪಯೋಗ ಆದ್ರೂ ಆಗ್ಬೋದು. ಹ್ಮ್ ದುಡ್ಡು ಎಲ್ಲಿ ಕೇರಿ ಅಂತ ಕಂಡಿಡಿಯಕ್ಕೆ. ನನ್ಗೇನನ ಇವ್ರ ಮೇಲೆ ಅನುಮಾನ, ದುಡ್ಡು ಇವರೇ ಕದ್ದು ಕಳ್ದೈತೆ ಅಂತನ ನಾಟಕ ಮಾಡ್ತಾ ಇದಾರೆ ಅಂತನ. ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಅಂತ ಹೇಳಿ ಹೋದರ್ ಇನ್ನೂ ಬರ್ಲಿಲ್ವಲ್ಲ, ಯೋಟತ್ತಾತು. ಅಲ್ಲಿನ ಪೊಲೀಸ್ನರು ಇದ್ರಾ ಇಲ್ವಾ? ಅಯ್ಯೋ ಛೇ, ಹೆಂಗೋತ್ಲಾಗೆ ಏನೋ ಒಂದು ಮಾಡೋಣ ಅಂತ ಹೇಳಿ ಸಾಲ ತಂದಿದ್ರು ಬ್ಯಾಂಕ್ನಾಗೆ. ಆದ್ರೆ ಈ ಲೌಡ್ಯರು ಇಬ್ರು ಸೇರ್ಕೊಂಡು ಎಲ್ಲ ಕಿತಾಪತಿ ಮಾಡಿ ಹಾಳು ಮಾಡ್ತಾ ಇದ್ದಾರೆ. ಹ್ಮ್ <laughs> ಹೆಂಗೋ ನಡಿ, ಈಗತ್ಲಾಗೆ ನನ್ನ ಮನ್ಸಿಗೆ ಸಮಾಧಾನ ಆತು ಕಣಯ್ಯಮ್ಮ. ಹ್ಞೂ ಕಣಮ್ಮ, ನನಗೂ ಭಯವಾದಂಗಾಗಿತ್ತು. ಈಗ ಹೆಂಗ್ ಕಂಡಿಡ್ತಾರೆ, ಯಾವ ಪೊಲೀಸ್ ಬಂದ್ರೂ ಕಂಡಿಡಿಯಕ್ಕಾಗಲ್ಲ. ಆ ಮುದುಕಿ ನೋಡಲಿ ಬಾಗ್ಲಾಗೆ ನಿಂತೈತೆ, ಏನೋ ಯೋಚನೆ ಮಾಡ್ಕೊಂಡು ಎಲ್ಲಿಗೆ ಹೋದ್ರು ಇವರು, ಏನ್ ತಾಂಡೋದ್ರು ಅಂತಾನ. ಹ್ಮ್ <laughs> ಏನಜ್ಜಿ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದವರು ಬರ್ಲೇ ಇಲ್ಲ ಇನ್ನೂನು? ಹಾ, ಅಲ್ಲ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರು ಅಥವಾ ಇವರೇನೆ ಕಳ್ಳರನ್ನ ಕಂಡಿಡಿಯಕ್ ಹೋದ್ರು? ಕಳ್ಳರು ಇಲ್ಲೇ ಇರ್ಬೇಕಾದ್ರೆ ಇನ್ನೆಲ್ಗ್ ಹೋಗ್ತಾರೆ ಕಳ್ಳರನ್ನ ಕಂಡಿಡಿಯಕ್ಕೆ? ಬರ್ತಾರೆ ಇರು, ಪೊಲೀಸ್ನರು ಜೊತೆಗೆ ಬರ್ತಾರೆ ಅನ್ಸುತ್ತೆ. ಹಾ, ಅದ್ ಯಾರೇ ಕದ್ದಿದ್ರು ಎರಡ್ ಲಕ್ಷ ರೂಪಾಯಿ ಕಕ್ಕಿಸ್ತಾರೆ ಪೊಲೀಸ್ನರು. ಲಾಟಿ ರುಚಿ ತೋರ್ಸಿರೆ ಸರಿಯಾಗಿ ಕಕ್ಕಲೇಬೇಕು. ಅದ್ ಯಾವಳು ಯಾವನ್ ಕದ್ದಿರ್ತಾರೋ ಅವರು. ಹಾ, ಅಯ್ಯೋ ಇದೇನಜ್ಜಿ ಹಿಂಗ್ ಹೇಳ್ತಾ ಇದ್ಯಾ? ಇಲ್ಲೇ ಇದಾರೆ ಅಂದ್ರೆ ಏನೋ ಕಳ್ಳರು ಕದ್ಬಿಟ್ಟು ಇಲ್ಲೇ ಇರ್ತಾರ? ಹಾ, ತಕೊಂಡು ಹೋಗಿರ್ತಾರೆ ಎಲ್ಗ ನನ್ನ ದೇಶಾಂತರನ. ಹಾ, ಅವ್ರೆಲ್ ಸಿಗ್ತಾರೆ ಹೇಳು? ಪೊಲೀಸ್ ಅದು ಇದು ಅಂತ ಹೋದ್ರೆ ಸುಮ್ಮನೆ ದುಡ್ಡೊಂದು ದಂಡ, ಇನ್ನೂ ಸಾಲ ಗಿಲ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಕಂಪ್ಲೇಂಟ್ ಅದು ಇದು ಅಂತ ಹೇಳಿ ಯೋಚನೆ ಮಾಡೋದ್ ಬಿಟ್ಟು ಎಲ್ಲ ನಾನು ಕೆಲ್ಸಕ್ಕೆ ಹೋಗೋದ ನೋಡ್ರಿ ಅಂತಾನ ಹೇಳು ಅವ್ರು ಬಂದಾಗ. ಹಾ, ಪೊಲೀಸ್ನವರು ಹುಡುಕೊಡೋದು ಅಷ್ಟ್ರಾಗೆ ಐತಿ. ಅಲ್ಲ ಅವ್ರು ಎಷ್ಟು ಅಂತ ತಲೆ ಕೆಡಿಸ್ಕೊಂತಾರೆ ಹೇಳು, ಎಷ್ಟೊಂದ್ ಕೆಲ್ಸಗಳಿರ್ತಾವ ಅವ್ರಿಗೆ. ಅಂತದ್ರಾಗೆ ಇಲ್ಲಿ ಕಳ್ತನ ಆಗೈತೆ ಅಂದ್ರೆ ಬಂದ್ ಅವ್ರು ಹುಡುಕೊಡ್ತಾರ ಕಳ್ರನ್ನ? ಹಾ, <laughs> ಅದೆಲ್ಲ ಸುಮ್ಮನೆ ಭ್ರಮೆ ಕನಸು ಅಷ್ಟೇನೆ. ಹೊರಗಿನ ಕಳ್ರು ಯಾರು ಇಲ್ಲ, ಬಂದಿಲ್ಲ ಕಣೆ ನಮ್ಮ ಮನೆಗೆ, ಎಲ್ಲ ಒಳಗಿನ ಕಳ್ರೇನೆ. ಹಾ, ಯಾರೋ ಕದ್ದಿರೋದು ನೋಡ್ಕೊಂಡಿರಾರೆ, ಎಲ್ಲ ಗೊತ್ತಿರಾರೇನೆ ಕದ್ದಿರೋದು. ಹಾ, ಗೊತ್ತಿಲ್ದಿರೋರು ಅಷ್ಟು ಸುಲಭ ನಮ್ಮ ಮನೆ ನುಗ್ಗಿ ಆ ಬೀರ್ನಾಗ ಇಕ್ಕಿರೋ ದುಡ್ಡ ತಗೊಂಡೋಗಕ್ಕಾಗುತ್ತಾ? ಎಂದ್ಗೂ ಸಾಧ್ಯ ಇಲ್ಲ. ಎಲ್ಲ ತಿಳ್ಕೊಂಡಿರಾರೆ ಮಾಡಿರೋದು ಈ ಕಾಳ್ ಕೆಲ್ಸನ. ಪೊಲೀಸ್ನರು ಬರ್ತಾರಲ್ಲ, ಅವರೇ ಹೇಳ್ತಾರೆ ಅದ್ ಯಾರ್ ಕದ್ದು ಎಲ್ಲಿಕ್ಕವ್ರೆ ಅಂತಾನ. ಅಂದ್ರೆ ಈ ಒಳಗಿನ ಕಳ್ಳರು ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನಾವು ದುಡ್ಡು ತಕೊಂಡಿದೀವಿ ಅಂತನಾ? ಹಾ, ನೀನ್ ಹೇಳ್ತಾ ಇರೋದು? ಅಯ್ಯೋ, ನಾನೆಲ್ಲೇ ಹೇಳ್ದೆ ಕುಂಬಳಕಾಯಿ ಕಳ್ಳಿ ಅಂದ್ರೆ ನೀನ್ ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ಕೊಂತೀಯ? ನಾನೇನೋ ಹೇಳಿನ ನೀವೇ ಕದ್ದಿರೋದು ಅಂತಾನ? ಹಾ, ಏ ಒಳಗಿನ ಕಳ್ಳರು ಅಂದ್ರೆ ಇನ್ಯಾರು? ನೀನ್ ಹೇಳ್ತಾ ಇರೋದು ನಮ್ ಬಗ್ಗೆನೇ ತಾನೇ? ಅಯ್ಯೋ, ಒಳಗಿನ ಕಳ್ಳರು ಅಂದ್ರೆ ಯಾರೋ ನಮ್ಮನೆಗೆ ಹೇ, ನೋಡ್ಕೊಂಡಿರಾರೇನೆ ಬಂದಿರ್ತಾರೆ ನಮ್ಮೂರಾರೇನೆ ಯಾರನ ಅಂತ ಹೇಳಿದ್ದು. ಹಾ, ನಾನೇನು ನಿಮ್ಮನ್ನೇ ಅಂತನ ಬೆಳ್ಳಿ ಕೇಳಲಿಲ್ವಲ್ಲ ಬಿಡ್ರಿ. ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರ? ಗೊತ್ತಾಗುತ್ತೆ ಪೊಲೀಸ್ನವ್ರು ಬಂದಾಗ ಅದ್ ಯಾರು ಕದ್ದೇವ್ರಿ ಅಂತಾನ. ಕದ್ದಿರೋರು ಸಿಗೆ ಬೀಳಲೇಬೇಕು. ಅದೇನೋ ಹೇಳ್ತಾರಲ್ಲ, ಕಣ್ಣೆಂಟಿ ಎಂದಿದ್ರು ಮುಂಡೇನೆ ಒಂದ್ ದಿವಸ ಅಂತಾನ. ಹಾ,
ಅಜ್ಜಿ ಅಜ್ಜಿ.
ದಾ ನಂದಿನಿ, ಏ, ಏನಂದ್ರು ಪೊಲೀಸ್ನವರು? ಹಾ, ಕರ್ಕೊಂಬರಕ್ಕಿಲ್ರಿ ಜೊತೆಗೆ? ಬರ್ರಿ ಸರ್, ಸಾಲ ತಂದಿದ್ವಿ ದುಡ್ಡು, ಅದು ಯಾಕೆ ಕದ್ದಾರೆ ಅಂತನ ಹುಡುಕೊಡ್ ಬರ್ರಿ ಅಂತನ ಕರ್ಕೊಂಬರ್ಬೇಕೋ ಬೇಡವೋ? ಲಸ್ಮಕ್ಕ ಏನಂದ್ರೆ ಪೊಲೀಸ್ನವರು? ಹಾ, ಯಾಕೆ ಬರ್ಲಿಲ್ವೇ ನಿಮ್ ಜೊತೆಗೆ ಅವರು? ಇಲ್ಲ ಕಣಜ್ಜಿ, ಬರ್ಲಿಲ್ಲ. ಅವ್ರಿಗೇನೋ ಬೇರೆ ಕೆಲಸ ಐತಂತೆ. ಈ ಕಂಪ್ಲೇಂಟ್ ತಗೊಂಡಿದೀವಿ, ಏ, ಬರ್ತೀವಿ ನಾವು, ನಾಳೆ ಬರ್ತೀವಿ, ಇವತ್ತು ಬರಕ್ಕಾಗಲ್ಲ, ಸ್ವಲ್ಪ ಬಿಸಿ ಇದೀವಿ ಅಂತನ ಹೇಳಿದ್ರು. ಕಂಪ್ಲೇಂಟ್ ತಗೊಂಡಿದ್ದಾರೆ, ನಾಳೆ ಬಂದು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತನ ಹೇಳ್ ಕಳ್ಸಿದ್ದಾರೆ. ನಾಳೆ ಗ್ಯಾರಂಟಿ ಬರ್ತೀವಿ, ಹೋಗಮ್ಮ, ಏನು ಯೋಚನೆ ಮಾಡಬೇಡ, ಹುಡುಕೊಡ್ತೀವಿ ಅಂತನ ಅವರು ಭರವಸೆ ಕೊಟ್ಟಿದ್ದಾರೆ ಕಣಜ್ಜಿ. ಹಾ, ಹೌದೇನು? ಅಯ್ಯೋ ದೇವ್ರೆ, ಜೊತೆಗೆ ಬಂದಿದ್ರೆ ಚೆನ್ನಾಗಿರೋದು. ಇವತ್ತೇ ಕಳ್ರು ಸಿಗಾಕಮರು. ಏನ್ ಮಾಡೋದು, ನಾಳೆ ತಕ ಕಾಯ್ಬೇಕಲ್ಲ. ಲಸ್ಮಕ್ಕ ಏನಾನ ಒಂದ್ ಹೇಳಿ ಒಂದಿಟ್ಟು ದುಡ್ಡು ಗಿಡ್ ಕೊಟ್ಟು ಕರ್ಕೊಂಬರ್ಬೇಕು ಬೇಡವು? ಹಾ, ನಾವು ಕೇಳ್ಕೊಂಡ್ವಿ ಕಣಜ್ಜಿ, ತುಂಬಾ ಅರ್ಜೆಂಟ್ ಸರ್, ಹಿಂಗೆ ಸಾಲ ತಂದಿದ್ವಿ ಬ್ಯಾಂಕಿಂದನ, ಆ ದುಡ್ಡು ಕಾಣಿಸ್ತಾ ಇಲ್ಲ, ಬರ್ರಿ ಸರ್ ದಯವಿಟ್ಟು ನೋಡ್ತೀರನ, ಒಂದ್ ಸ್ವಲ್ಪ ದುಡ್ಡುನು ಕೊಡ್ತೀವಿ ಅಂತಂದ್ರು. ದುಡ್ಡೇನು ಬೇಡ ಕಣಮ್ಮ, ನಮಗೆ ಕೆಲಸ ಇರೋದ್ರಿಂದ ಬರ್ತಿಲ್ಲ ಅಷ್ಟೇನೆ, ನಿಮಗೆ ಗ್ಯಾರಂಟಿ ನಾಳೆ ನಾವು ಬಂದೇ ಬಂದು ಆ ಕಳ್ಳರನ್ನ ಎಲ್ಲಿದ್ರು ನಾವು ಹುಡುಕ್ತೆ ಬಿಡಲ್ಲ ಅಂತ ಹೇಳಿ ಹೇ, ಹೇಳಿದ್ರು. ಏನ್ ಮಾಡಕ್ಕಾಗತ್ತೆ, ಅವರು ಕೆಲಸ ಅಲ್ವಾ, ನಮ್ದೊಂದೇನ ಇರೋದು ಕೆಲಸ ಅವ್ರಿಗೆ. ಬೇರೆ ಬೇರೆಯವರು ಯಾರಾನ ಕಂಪ್ಲೇಂಟ್ ಕೊಟ್ಟಿದ್ರೆ ಬೇರೆ ಬೇರೆ ಕೇಸ್ಗಳಿರ್ತವೆ, ಹೋಗ್ಬೇಕಾಗುತ್ತೆ. ಅದಕ್ಕೆ ನಾಳೆ ಗ್ಯಾರಂಟಿ ಬರ್ತೀವಿ ಅಂತ ಹೇಳ್ಯಾರ ಕಣಜ್ಜಿ. ಹಾ, ಆ ಕಳ್ಳರನ್ನ ಎಲ್ಲಿದ್ರು ಬಿಡಲ್ಲ ಬಿಡು ಆ ಪೊಲೀಸ್ನವರು. ಹಾ, ಯಾರೇ ಕದ್ದಿದ್ರು ಕಂಡಿಡ್ದೇ ಹಿಡಿತಾರೆ. ಅಯ್ಯೋ ಲಸ್ಮಕ್ಕ, ಪೊಲೀಸ್ನವ್ರ ಮಾತು ನಂಬ್ಕೊಂಡು ನೀವು ಹುಡುಕ್ ಕೊಡ್ತಾರೆ ದುಡ್ಡು ಸಿಗುತ್ತೆ ಅಂತನ ಇನ್ನ ಆಸೆ ಇಟ್ಕೊಂಡಿದ್ದೀರಲ್ಲ. ಹಾ, ಪೊಲೀಸ್ನವ್ರು ಹೋದರ್ಗೆಲ್ಲ ನಾ ಹಿಂಗೆ ಮತ್ತೀಗ ಹೇಳ್ ಕಳ್ಸೋದು, ಕೆಲಸ ಐತೆ, ಬಿಸಿ ಇದೀವಿ, ನಾಳೆ ಬರ್ತೀವಿ ನಾಳೆ ಬರ್ತೀವಿ ಅಂತ ಹೇಳಿ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ ಕಳಿಸ್ತಾರೆ ಅಷ್ಟೇನೆ. ಹಾ, ಅವ್ರು ಬೋತ್ತಾರೋ ಬಿಡ್ತಾರೋ ಯಾರಿಗ್ ಗೊತ್ತು. ಹಾ, ಸುಮ್ಮನೆ ಕಂಪ್ಲೇಂಟ್ ಅಂತ ಹೇಳಿ ಬರ್ದು ಒಂದ್ ಚೀಟೆಗೆ ಅಲ್ಲೆಲ್ಲ ನಮ್ಮ ಮೂಲೆ ಕ್ಯಾಸ್ತಿರ್ತಾರೆ ಅಷ್ಟೇನೆ. ಹಾ ನಂದಿನಿ, ನಿಮ್ ದುಡ್ಡು ಹೋತು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಏನು ಬರಂಗಿಲ್ಲ. ಈಗ ಆ ದುಡ್ಡನ್ನ ದುಡ್ದು ಹೆಂಗ್ ತೀರ್ಸೋದು ಅಂತ ಯೋಚನೆ ಮಾಡ್ರಿ ಇಬ್ರು. ಹಾ, ಸುಮ್ನೆ ಪೊಲೀಸು ಅದು ಇದು ಅಂತ ಹೇಳಿ ಓಡಾಡಿ ಓಡಾಡಿ ನಿಮ್ ಕಾಲ್ ಸೌ ಸವಿತಾವೆ ಹೊರ್ತು ಕಾಳ್ರನ್ನಂತೂ ಆ ಪೊಲೀಸ್ನವ್ರು ಹಿಡಿಯಲ್ಲ. ಹಾ, ಅಯ್ಯೋ ಇದೇನಂತ ಹಿಂಗ್ ಹೇಳ್ತಾ ಇದೀರಾ? ಅಲ್ಲ, ದುಡ್ಡು ಕಳ್ದಿರೋದಕ್ಕೆ ನಿಮ್ಗೊಂದ್ ಸ್ವಲ್ಪನೂ ಬೇಜಾರಾಗ್ತಾ ಇಲ್ವಾ? ಹಾ, ಅಲ್ಲ, ನಮ್ ದುಡ್ಡು ಹೋದ್ರೆ ಬೇರೆ, ನಿಮ್ ದುಡ್ಡು ಹೋದ್ರೆ ಬೇರೆನಾ? ಯಾಕತ್ತೆ ಹಿಂಗ್ ಹೇಳ್ತಾ ಇದೀರಾ? ದುಡ್ಡು ಸಿಗುತ್ತೆ, ಈ ತರ ಎಲ್ಲ ಮಾತಾಡ್ಬೇಡ್ರಿ, ಸುಮ್ನೆ ನಮಗೂ ಬೇಜಾರಾಗುತ್ತೆ. ಅಲ್ಲ, ನಮ್ಗೆ ಯಾಕೆ ಬೇಜಾರಾಗುತ್ತೆ? ನಮ್ಗೆ ಗೊತ್ತಿತ್ತು ಇದೆಲ್ಲ ನಾವು ವರ್ಕೌಟ್ ಆಗಲ್ಲ ಅಂತ, ಅದಕ್ಕೆ ಮತ್ತೀಗ ನಾವ್ ಹೇಳಿದ್ದು ಸಾಲಾಗಿಲ್ಲ ತರೋದು ಬೇಡ. ಹಾ, ನೀವು ಇನ್ನು ಮೂರು ಹಸಾನು ಬೇಡ, ಎಂಥದ್ದು ಬೇಡ, ಈಗಿರೋ ಹಸುಗಳೇ ನೋಡ್ಕೊಂಡು ಈ ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು ಅಂತನ ನಮ್ಮ ಅಮ್ಮಯ್ಯ, ನಾನು, ಮನು ಎಲ್ಲರೂ ಹೇಳಿವಿ. ನೀವೆಲ್ಲಿ ನಮ್ಮ ಮಾತು ಕೇಳ್ತೀರಾ? ಹಾ, ಈಗ ಅನುಭವಿಸ್ರಿ. ಹಾ, ಅಯ್ಯೋ ಬಿಡೆ ರಮ್ಯಾ, ನೀನ್ ಯಾಕೆ ಹಂಗೆ ಹೇಳ್ತೀಯ? ಮೊದ್ಲೇ ಪಾಪ ಈಗ್ಲೇನೆ ದುಡ್ಡು ಕಳ್ದಿರತ್ಯಾ, ನಂದಿನಿ ಮಕ ನೋಡಕ್ ಆಗ್ತಾ ಇಲ್ಲ. ಹಾ, ಬಾಡೋಗಿರೋ ಬದ್ನೆಕಾಯಿ ಮಕ ಇದ್ದಂಗೈತಿ. ನೀನು ಇನ್ನಷ್ಟು ಇನ್ನ ಹಿಂಗೆಲ್ಲ ಮಾತಾಡಿ ಅವಳಿಗೆ ಜಾಸ್ತಿ ಬೇಜಾರಾಗಂಗ್ ಮಾಡ್ಬೇಡ ಬಿಡು. ಹಾ, ಪಾಪ ಅವಳು ಏನೋ ಮನೆ ಉದ್ಧಾರ ಆಗ್ಲಿ, ಏನೋ ದುಡಿಯೋಣ ಇನ್ನೂ ಮೂರು ವರ್ಷ ತಕೊಂಡು ಅಂತ ಏನೇನೋ ಯೋಚನೆ ಮಾಡಿದ್ಲು ನಮ್ಮ ಮನೆಗೋಸ್ಕರನ. ಆದ್ರೆ ಆ ದೇವ್ರು ಒಬ್ಬನು ಹಿಂಗೆಲ್ಲ ಮಾಡ್ಬಿಟ್ಟ, ಏನ್ ಮಾಡಕ್ಕಾಗತ್ತೆ ಬಿಡು, ಹೋಗ್ಲಿ ಬಿಡು. ಹಾ.
ಅಲ್ಲ, ಮನುಷ್ಯರು ಮಾಡಿರೋ ತಪ್ಪಿಗೆ ದೇವ್ರನ್ನ ಯಾಕೇನೆ ದೂಷಿಸ್ತೀಯ ರಾಜಮ್ಮ? ಮನುಷ್ಯರು ಮಾಡಿರೋದು ಈ ಕೆಲ್ಸನ ಸಿಗಾಕಂಡೆ ಸಗಾ ಸಿಗಾಕಂತಾರೆ. ಪೊಲೀಸ್ನವ್ರ ಮೇಲೆ ನಮಗೆ ನಂಬಿಕೆ ಐತಿ. ನಂದಿನಿ, ನೀನು ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ. ಪೊಲೀಸ್ನವ್ರು ಬಂದೇ ಬರ್ತಾರೆ ನಾಳೆಕಾದ್ರೂ. ಇವತ್ತು ಬರ್ಲಿಲ್ಲ ಅಂತ ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹೋಗ್ರಿ, ಊಟ ಮಾಡಿ ಹೋಗಿ, ಏನಾರ ಕೆಲಸ ಇದ್ರೆ ಮಾಡ್ಕೆ ಹೋಗ್ರಿ. ಹ್ಮ್ ಸಿದ್ಧ, ನಂದಿನಿಗೆ ಒಂದಿಷ್ಟು ಧೈರ್ಯ ಹೇಳಪ್ಪ, ನೀನು ಜೊತೆಗಿರಪ್ಪ.
ನಂದಿನಿ, ಏನು ಬೇಜಾರು ಮಾಡ್ಕೋಬೇಡ, ನಮ್ಮ ದುಡ್ಡ ಪೊಲೀಸ್ನವರು ಹುಡಿ ಕೊಡ್ತೀವಿ ಅಂತ ಹೇಳಿದಾರಲ್ಲ. ಹಾ, ಬಾ ಹೋಗಿ ಊಟ ಮಾಡೋಣ, ಹೊಟ್ಟೆ ಹಶ್ವಾಗೈತೆ ಅಂತಿದ್ದಲ್ಲ.
ಊಟ ಮಾಡೋದ? ಅಯ್ಯೋ, ಅಲ್ಲ, ದುಡ್ಡು ಕಳ್ಕೊಂಡಿರೋ ಬೇಜಾರಲ್ಲಿ ಊಟ ಸೇರುತ್ತೇನ್ರಿ? ಊಟನೂ ಬೇಡ, ಎಂಥದ್ದು ಬೇಡ. ಮೊದಲು ನಮ್ಮ ದುಡ್ಡು ಸಿಕ್ಕಿದ್ರೆ ಸಾಕು ಅನ್ನಂಗಾಗೈತೆ ನನಗೆ. ಅಯ್ಯೋ, ಪೊಲೀಸ್ನವ್ರು ಇವತ್ತೇ ಬಂದಿದ್ರೆ ಚೆನ್ನಾಗಿರೋದು. ನಾಳೆ ತಕನ ಕಾಯಕ್ಕಾಗಲ್ಲ ಕಣ್ರಿ. ನನಗಂತೂ ಅದೇ ತಲೆ ಕೊರಿತೈತೆ, ಏನಾಯ್ತು ಏನಾಯ್ತು ದುಡ್ಡು ಅಂತನ. ನಂದಿನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರಮ್ಮ. ತೀರಾ ಹೋದ್ರೆ ಸಿಗ್ದಿದ್ರೆ ಸಿ ಪರವಾಗಿಲ್ಲ, ಹೋದ್ರೆ ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ನೀನು ಓದಿದ್ಯಾ, ಇವು ನಾವು ಇನ್ನ ಎರಡು ದಿವಸ ಇದಾವೆ, ಇನ್ನ ಜಮೀನ್ ಐತಿ, ಎಲ್ಲನ ದುಡ್ದು ತೀರ್ಸಿರಂತೆ. ಹಾ, ಹಂಗೆ ನನ್ನ ಕಳ್ಳರು ಸಿಗ್ಲಿಲ್ಲ, ದುಡ್ಡು ಸಿಗ್ಲಿಲ್ಲ ಅಂತಂದ್ರೂ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ ನಡಿ, ನೀನ್ ಹಿಂಗ್ ಬೇಜಾರ್ ಮಾಡ್ಕೋಬೇಡ, ನಡಿ ಒಳಕ್ಕೆ. ಸರಿ ಅಮ್ಮ, ನಾನು ಹೋಗ್ತೀನಿ. ಪೊಲೀಸ್ನವ್ರು ಬಂದ್ರೆ ಕರೀರಿ, ಬರ್ತೀನಿ. ಹಾ, ಗುಂಡಜ್ಜಿ ಹಂಗೆ ಹೋತು ಮಂತಕ್ಕೆ, ನಾನು ಹೋಗ್ತೀನಿ. ಸರಿ ಆತ್ ಕಣ್ ಲಸ್ಮಕ್ಕಯ್ಯ, ಹೆಂಗೋ ನೀನಿರೋದಕ್ಕೆ ನನಗೆ ಒಂದ್ ಸ್ವಲ್ಪ ಧೈರ್ಯ. ಹಾ, ಪೊಲೀಸ್ನವ್ರು ಏನಾರ ಬಂದ್ರೆ ನಿನಗೆ ಫೋನ್ ಮಾಡ್ತೀನಿ, ಬರುವಂತೆ ಹೇಳು ನಾಳೆಗೆ. ಹಾ ಹ್ಞೂ ಸರಿ ಅಮ್ಮ, ಹಂಗೆ ಮಾಡು, ಹೋಗ್ತೀನಿ ನಾನು. ಏ ರಾಜಿ, ಏನೇನು ಅಡುಗೆ ಮಾಡಿದ್ರೆ ಹೋಗು, ಆ ಹುಡುಗರ್ಗೆ ಉಂಬಕ್ಕಿ ಕೊಡು. ಹಾ, ಪಾಪ ಬೇಜಾರಾಗಿದಾವೆ, ಅನ್ನ ಸಾರು ಮಾಡಿದ್ರೆ ಇಕ್ಕೊಡು, ನಾನು ಇಲ್ಲೇ ಹೋಗಿ ಬರ್ತೀನಿ. ನೀನ್ ಎಲ್ಗ್ ಹೋಗ್ತೀಯ? ಇಲ್ಲೇ ಜಯಮ್ಮರ್ ಮಂತಕ್ ಹೋಗ್ತೀನಿ. ಆ ಜಯಮ್ಮರ್ ಮಂತಕ ಯಾಕತೆ? ಏನ್ ಕೆಲಸ ಅವಳ್ತ ನಿನಗೆ? ಅಯ್ಯೋ, ಏನೋ ಕೆಲಸ ಏನೋ ಕೇಳ್ಬೇಕಾಗಿತ್ತು, ಅದಕ್ಕೆ ಹೋಗ್ತೀನಿ. ಅದಕ್ಕೆ ಯಾಕೆ ನೀನ್ ಹಿಂಗ್ ಆಡ್ತಾ ಇದ್ಯಾ? ನಾನು ಅವ್ರ ಮಂತಕ್ ಹೋದ್ರೆ ನಿನಗೇನ್ ಕಷ್ಟ? ಹೋಗ್ರಿ, ಒಳಕ್ ಹೋಗ್ರಿ. ಅಯ್ಯೋ ದೇವ್ರಿ, ಇದೇನಮ್ಮ ಈ ವಜ್ಜಿ ಏನಾದ್ರೂ ನೋಡ್ಬಿಡ್ತಾನ ದುಡ್ಡು ತಗೊಂಡೋಗಿದ್ದ ಜಯಕ್ಕರ್ ಮಂತಕ್ಕೆ? ಅಯ್ಯೋ, ನೀನ್ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಆ ಜಯಮ್ಮ ಏನು ಹೇಳಲ್ಲ, ಸುಮ್ಮನಿರು. ನಾವ್ ಹೇಳಿ ಬಂದಿದೀವಲ್ಲ, ಯಾರೇ ಏನೇ ಕೇಳಿದ್ರು ಹಿಂಗೆ ಬಟ್ಟೆ ತಕೊಂಬಂದಿದ್ರು ಅಂತ ಹೇಳು ಅಂತ ನಾವೇ ಹೇಳಿದೀವಲ್ಲ. ಈ ಮುದುಕಿ ಹೋಗಿ ಕೇಳಿದ್ರು ಅಲ್ಲಿ ಏನು ಪ್ರಯತ್ನ ಇಲ್ಲ, ಏನು ಗಿಟ್ಟಲ್ಲ ಬಿಡು. ಹೋಗಿ ಸುಮ್ಮನೆ <laughs> ಅದೇನೋ ಓ ಬಂದಾರಿ ಸುಂಕ ಇಲ್ಲ ಅಂತ ಹೇಳಿ ವಾಪಸ್ ಬರುತ್ತಾ ಮುದುಕಿ. ಹಾ, ಈ ಮುದುಕಿಗೆ ಅನುಮಾನ ನಮ್ಮ ಮ್ಯಾಲೆ, ಅದಕ್ಕೇನೆ. ಹಾ, ಅವಾಗ್ಲೇನು ನೂರೆಂಟು ಪ್ರಶ್ನೆ ಕೇಳ್ತಿತ್ತು, ಯಾತು ಏನು ಎತ್ತ ಅಂತಾನ. ಹಾ ಬಾ, ಆ ಮುದುಕಿ ಬಗ್ಗೆ ತಲೆ ಕೆಡಿಸ್ಕೊಬೇಡ. <laughs> ನಾನು ಹೇಳಿಲ್ವೇನಮ್ಮ ಪೊಲೀಸ್ನವ್ರು ಬರಲ್ಲ ಅಂತಾನ, ಹಂಗೆ ಆಯ್ತು ನೋಡು. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.